ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಅಂಕಲಿ ಗ್ರಾಮದಲ್ಲಿ ಹೆಲ್ಮೆಟ್ ಧರಿಸಿಲ್ಲ ಎಂದು ಮನಬಂದಂತೆ ತಾಯಿ ಮಗನ ಮೇಲೆ ಪೊಲೀಸರು ಹಲ್ಲೆ ನಡೆಸಿದ ಘಟನೆ ನಡೆದಿದೆ. ಅಂಕಲಿ ಪೊಲೀಸರು ರಸ್ತೆ ಮಧ್ಯದಲ್ಲಿ ದ್ವಿಚಕ್ರ ವಾಹನ ಅಡ್ಡಗಟ್ಟಿ ಹೆಲ್ಮೆಟ್ ಹಾಕಿಲ್ಲ ಎಂಬ ಕಾರಣಕ್ಕೆ ರಸ್ತೆ ಮಧ್ಯದಲ್ಲೇ ಮೇಲಾಧಿಕಾರಿಗಳ ಆದೇಶ ಗಾಳಿಗೆ ತೂರಿದ್ದಾರಾ ಅನ್ನುವ ಪ್ರಶ್ನೆ ಸಾರ್ವಜನಿಕರಲ್ಲಿ ಮೂಡಿದೆ. ರಸ್ತೆ ಮಧ್ಯದಲ್ಲಿ ದ್ವಿಚಕ್ರ ವಾಹನವನ್ನು ಅಡ್ಡಗಟ್ಟಿದ್ದಾರೆ ಪೊಲೀಸರು. ತಾಯಿ ಮಗನಿಗೆ ಹಲ್ಲೆ ಮಾಡಿದ ಆರೋಪ ಕೇಳಿ ಬಂದಿದೆ. ಬೈಕ್ ಮೇಲೆ ಮಹಾರಾಷ್ಟ್ರ ಸಾಂಗ್ಲಿಯಿಂದ ಚಿಕ್ಕೋಡಿಗೆ ತಾಯಿ ಮಗ ಬರ್ತಾ ಇದ್ರು. ಹೆಲ್ಮೆಟ್ ಹಾಕದೆ ಬೈಕ್ ಮೇಲೆ ಬರ್ತಿದ್ದ ರಿಷಿಕೇಶ್ ಲಿಂಬಿಗಿಡದ ಹಾಗೂ ತಾಯಿ ಸುಶೀಲಾ ಅವರಿಗೆ ಪೊಲೀಸರು ಹಲ್ಲೆ ನಡೆಸಿದ್ದಾರೆ ಎಂಬ ಆರೋಪ ಕೇಳಿ ಬಂದಿದೆ.
ಇಲ್ಲ ಅದು ನಿಮ್ಗೆ ಬಡಿಯಕ್ಕೆ ಹಕ್ಕೇನೈತೆ ಹೇಳ್ರಿ ನಮಗೆ ಮೊದಲು. ಹಾ, ಬಡಿಯಕ್ಕೆ ಹಕ್ಕೇನೈತೆ ಹೇಳಿ ನಿಮಗೆ. ಏನು ಗಾಡಿ ಗಾಡಿ ಅವ್ರ ಸ್ಟೇಷನ್ ಹಾಕಿ ಅಪ್ಪ ಇಲ್ಲಿ ದವಾಖಾನೆಗೆ ಹೋಗಿ ತೊಗೊಂಬಂದಿಲ್ಲ ತೊಗೊಂಬಂದಿರ ಆಯ್ತಾ? ಇಲ್ಲ, ಬರಂಗಿಲ್ಲ ಸರ್, ಬರಂಗಿಲ್ಲ. ಯಾವ ಸೊಲ್ಯೂಷನ್ ಸರ್ ಕರೆದಂಗೆ ಬರ್ತೇವೆ ನಾವು. ಸರ್ ಏನಾಯ್ತ್ರಿ? ಯಾಕೆ ನೀವು ತಪ್ಪು? ನಿಮ್ ಕೆಲಸ ನೀವು ಮಾಡ್ರಿ ಸರ್, ನಿಮ್ ಕೆಲಸ ನೀವು ಮಾಡ್ರಿ.
ಉತ್ತಾರ ತಗೊಂಡ್ ಬೇಡ, ಅಲ್ಲಿ ಹಚ್ಚಾಕ ಬೇಡ.
ಸರ್ ತೊಗೊಂಬರತ್ತಾರ, ಗಾಡಿ ಮೇಲೆ ಬರತ್ತಾರ ಸರ್.
ಸುಮ್ಮ ಕಾಲ ಕಾಲ ಬಾಯ್ ಮಾಡ್ಕೊ ಉತ್ತಾರ ಕೊಡುವ ಮತ್ತ ಸಾಹೇಬ್ರ ಉತ್ತಾರ ಕೊಡಲ್ಲ.
ಸರ್ ಏನ್ರಿ ಅವ್ರು ನಮ್ಮ ತಮ್ಮರ್ ಬರತ್ತಾರ ಹೇಳ್ತಾರೆ ನಿಮಗೆ. ನಮ್ಮ ನಮ್ಮ ಅಕ್ಕ ಕೊಂದು ಹೋಗಿತೀರಲ್ಲ ಪೊಲೀಸರು, ಪೊಲೀಸರು ಕೊಂದು ಹೋಗಿತೀರಲ್ಲ. ಹಾ, ಇಲ್ಲ ಹಾಕಿರೋ ಇಲ್ಲ ನೋಡಿ, ಇಲ್ಲ ನೋಡುದು ಈ ಊಟದಲ್ಲಿ ಹೋಗ್ತೀರಂತೆ. ಅವ್ರು ಏನು ರೇಪ್ ಮಾಡಿದ, ಏನು ಆಕ್ಸಿಡೆಂಟ್ ಮಾಡಿ ಆಗಲೇ ಪೊಲೀಸ್ ಸ್ಟೇಷನ್ದಾಗ ಐತಾರ ಸೆಟ್ ಸರ್.
ತಹಶೀಲ್ದಾರ್ ತಹಶೀಲ್ದಾರ್ ಸಾಹೇಬ್ ಪ್ರೊಡ್ಯೂಸ್ ಮಾಡ್ತೀವಿ.
ದವಾಖಾನೆ ಹೋಗಿ ಬಿ ಪಿ ಹಚ್ಕೊಂಡ್ ಬಂದಿರಿ ನಾವು. ಯಾವ ಸಂಬಂಧ ಹೋದ್ರೆ ದವಾಖಾನೆಗೆ ನೀವು ಇರ್ತಾರೆ ಅಲ್ಲಿ, ಮತ್ತೆ ಈಗ ಇಲ್ಲ ಅಂತ ಹೇಳ್ತಾರೆ.
ತಹಶೀಲ್ದಾರ್ ತಹಶೀಲ್ದಾರ್ ಸಾಹೇಬ್ ಪ್ರೊಡ್ಯೂಸ್ ಮಾಡ್ತೇವೆ ಮಾಡಿ.
ಆಯ್ತು, ಅದು ಇಲ್ಲ ಇಲ್ಲ ಸರ್, ನೀವು ಹಾಕ್ತಾರೆ, ನೀವು ಸಂಘ ಕೇಸ್ ಕೊಡ್ಕೊತ ಕೊಡ್ತಾರೆ ಅವ್ರು.
ತಹಶೀಲ್ದಾರ್ ಸಾಹೇಬ್ ಪರ್ಮಿಷನ್
ಕೆ ಕೇಸ್ ಡೈಲಿ ಬರೋರು ಹಾಕೋದು ಕೊಡ್ತಾರೆ ಅವ್ರು. ಹಾ, ಹಾಕಿರಿ, ಯಾವ ಕೇಸ್ ಹಾಕ್ತಾರೆ ಹಾಕಿ ನೀವು. ಹಾ,
ನೀವು ಸರ್ ತಹಶೀಲ್ದಾರ್ ಸರ್ ಪರ್ಮಿಷನ್ ಮಾಡಬೇಡಿ.
ಇಲ್ಲ ಸರ್, ಯಾಕೆ ಎಲ್ಲರೂ ಇಡೀ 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 ಮಾಡಬಾರ್ದು. ಏನ್ ಮಾಡಿದಾರ ಅನ್ನೋದು ಹೇಳಕ್ ಬೇಕಂತ ಬೇಡ್ರಿ. ಮೆಡಿಕಲ್ಗೆ ಯಾಕೆ ದವಾಖಾನೆಗೆ ಹೋದಾರ ಅವರು? ಆಗ್ಲೇ ದವಾಖಾನೆಗೆ ಯಾಕೆ ಹೋದ್ರು? ಅವ್ನ ಬಿ ಪಿ ಹೆಚ್ಚು ಮಾಡ್ಕೊಂಡ್ ಬಂದ್ರು. ಅವ್ರು ಸತ್ಯ ಯಾರು ಹೊಲಿ ಇದಕ್ಕೆ?
ಸಾಂಗ್ಲಿಂದ ಬರತ್ತಿದ್ವಿ ರೀ, ಸಾಂಗ್ಲಿಂದ ಬರತ್ತಿದ್ವು. ಅವ್ರ ಏನಾದ್ರಿ ಗಾಡಿ ನಿಲ್ಲಿಸಿ ಕಡೆ ದಂಡೆ ತಗೋರಂದ್ರ, ಇವ್ರ ದಂಡೆ ತಗೊಂಡು ನಾವ್ ಇಬ್ರು ಮಂದಿ ಮ ರವಿ ಅವ್ರು ಹಿಡ್ದಾರಪ್ಪ, ಅವ್ರ ರೊಕ್ಕ ಬೇಡತ್ತಾರ ಕೊಟ್ರೆ ಕೂಡಪ್ಪ ಅನ್ಯ ಬಿಡ ಅನ್ಯ ಹೋಗುನು, ನಮ್ಗೆ ಇಲ್ದ್ರಕ ನಡ್ದೈತೆ ಅವ್ರಿಗೆ ಕೂಡ ಅನ್ಯ. ಇವೇನಂದ ಮಮ್ಮಿ ಮೂರ್ನೂರು ರೂಪಾಯಿ ಕೊಡ್ತಾರ, ಪೆಟ್ರೋಲ್ಗೆಲ್ಲ ಬೇಕು, ಮತ್ತು ನಮ್ಗೆ ಹೋಗು ಮುಂದೆ ಮತ್ತೆ ಏನ್ ಹತ್ತ ಹೆಚ್ಚ ಕಡಿಮೆ ಪಾಂಚ್ ರೂಪಾಯಿ ಕೊಟ್ಟೆ ಏನ್ ಮಾಡೋದ, ಮೂರ್ನೂರು ರೂಪಾಯಿ ತಗೋರಿ ನಮ್ಮನ್ನ ಬಿಡ್ರಿ ಅಂದೆವು. ಮತ್ತೆ ಹೆಲ್ಮೆಟ್ ಹಾಕೊಂಡಿಲ್ಲ, ಇದು ಹಾಕೊಂಡಿಲ್ಲ, ಹಾದ್ರಿಗಿತ್ತಿ ಮಗನ ಹಡಸುನ್ ಮಗನ ನಾನು ಹಿಂಗೆ ಸಿಟ್ಟು ಬತ್ ಸಿಟ್ಟು ಬರ್ ನೀವ ನನ್ನ ನಮ್ಮ ಅವ ಯಾಕೆ ಬ್ಯಾತಿರ್ ನೀವ ಎಲ್ಲ ಬಿಟ್ಟ ಹಿಂಗ ಅಂದವು. ಹಿಂಗ ನನ್ನ ಮತ್ತೆ ಕಟ್ಟಿಗೆಲೆ ಬಡ್ಕೋತ ಬಡ್ಕೋತ ಅವ್ರು ಒಳಗೆ ತೊಗೊಂಡು ಹೋದ್ರ.
ಒಳಗ್ ತಗೊಂಡ್ ಹೋಗೋಣ ನಾ, ನೀ ಬಿಡಾಕ್ರಿ ಬಿಡ್ರಿ, ನಿಮ್ ಕಾಲ್ ಬೀಳ್ತಾನ ಬಿಡ್ರಿ ಅಂದ್ ಇಬ್ರು ಮಂದಿ ನಮ್ ಕಡೆ ತಪ್ಪಾದ್ರ ಆಗೀತ್ ಅಂದು ನಾವ್. ಅಂದ್ರ ಬಿ ಬಿಡವಾರ ಅವ್ರ. ಅಂತ ನೀವು ಹೊರಗೆ ಹೋಗ್ರಿ. ನಾ ಇವ್ರಿಗೆ ನಮ್ಮ ತಮ್ಮಗಳು ಫೋನ್ ಹಚ್ಚತ್ತೀನ್ರಿ ನಾ. ಅವ್ರ ಫೋನ್ ಹಚ್ಚಿದ್ ನಮ್ಮನ್ನ ಬಂದು ನೀವು ತಗೊಂಡ್ ಹೋಗ್ರಿ. ನಾನು ಅಲ್ಲಿಂದ್ರ ಕಟ್ಗಿಲಿ ಬಡ್ಕೋತ ಬಡ್ಕೋ ಸ್ಟ್ಯಾಂಡ್ ಇದ್ರ ತಕ ಹೋದಾರ ಅವ್ರು ತಗೊಂಡ್ ನಮ್ಮನ್ನ. ಅಲ್ಲಿ ಉಳ್ಸ್ಯಾಡಿ ಇವ್ನ್ ಬಡ್ಡಾಗ ಅವ್ನ ಒಬ್ಬ ಕೂತದ್ ಮಟ್ಟೆ ಇದ್ದ ಅವ್ನ್ ಜಾಡ ಅವ್ನ್ ಕೂತ ಇವನ್ ಮ್ಯಾಲ ಅಂತ ಬಿಡಾಕೋಪ ಎಲ್ಲಾರು ಹಿಂಗ್ ನೋಡ್ಕೋತ ಕೂತಾರಿ. ಬಿಡ್ಸ್ಕೊರ್ಲೆ ಬಿಡ್ಸ್ಕೊರ್, ನನ್ನ ನಾ ಮ್ಯಾಲ ಹೋಗೋಣ, ನನಗೊಂದಿಲ್ ಪೆಟ್ಟು ಕೂತೈತಿ ಅದು.
ನಿಮಗೆ ಯಾರು ಬಡದ್ರಿ?
ಅವ್ರು ದುಸ್ರದಾರು ಇದ್ರ, ಪೊಲೀಸರು ಇದ್ರ ಅವ್ರು ಬಿ.
ನಿಮಗೂ ಬಡದಾರ?
ಹಾ, ಅವ್ನ್ ಬಡೋದು ಹೋಗಿ ನಾನ್ ಕೂತೈತ್ರಿ ಅದು ಒಂದ್ ಪೆಟ್ಟ.
ಹಾ.
ಮತ್ತ್ ಉಳ್ಸ್ಯಾಡ್ದಾರ ನನ್ ಸೀರೆ ಪಿನ್ನ ಪಿನ್ನ ಎಲ್ಲ ಸೀರೆ ಎಲ್ಲ ತಳ ಹೋಗಿತ್ರಿ ಹಿಂಗೆಲ್ಲ ಪಾಕ ಅದು.
ಹಾ.
सौ रुपये ही चाहिए, उतना दो, नहीं तो गाड़ी अंदर लगाओ ऐसा।